Hi, welcome to my channel. ಆಸೆ ಸೀರಿಯಲಲ್ಲಿ ಇವತ್ತಿನ ಸಂಚಿಕೆ ಏನಾಗಿದೆ ನೋಡೋಣ. ಆಸೆ ಸೀರಿಯಲಲ್ಲಿ ಸೂರ್ಯ, ಮೀನಾ, ಮನೋಜು ಸ್ಟೇಷನ್ಗೆ ಹೋಗಿ ಕಾರ್ ಬಿಡ್ಸ್ಕೊಂಬರ್ತಾರೆ. ಬಿಡ್ಸ್ಕೊಂಬಂದ್ಮೇಲೆ ಸ್ಟೇಷನ್ಗೆ ಮೀನಾ ಅವ್ರ ತಮ್ಮ ಬಂದಿರ್ತಾನೆ. ಮೀನಾ ಅವ್ರ ತಮ್ಮ ಬೈದಿರ್ತಾನೆ, ನಿನ್ನ ಗಂಡ ನೋಡಿ ಹೇಗೆ ಮಾಡಿದ್ದಾನೆ, ಎಷ್ಟು ಎಲ್ಲ ಮರ್ಯಾದೆ ಗೌರವ ಎಲ್ಲ ತೆಗ್ದಿದ್ದಾನೆ, ಈಗಲಾದರೂ ನಿನ್ನ ಗಂಡನ ನೆಟ್ಟಿಗಿಟ್ಕೊ, ಚೆನ್ನಾಗಿ ನೋಡ್ಕೆ ಅಂತ ಹೇಳ್ತಾ ಇರ್ತಾನೆ ಮೀನಾಗೆ. ಅವ್ರ ತಮ್ಮ ಹೇಳಿದಾಗ ಮೀನಾ ಎಲ್ಲ ಅವ್ರದ್ದು ಡೀಟೇಲ್ಸ್ ಎಲ್ಲ ಸಿ ಸಿ ಕ್ಯಾಮ್ರಲ್ಲಿ ಫೋಟೋ ಎಲ್ಲ ತೋರಿಸಿ ಅವರಿಗೆಲ್ಲ ಇದು ನಾಚಿಕೆ ಬರಲ್ಲ ಅಂತ ಎಲ್ಲ ತೋರಿಸಿ ಮಾಡಿರ್ತಾಳೆ. ಮೀನಾ ಅವ್ರ ತಮ್ಮನಿಗೆ ಹೇಳ್ತಾ ಇರ್ತಾಳೆ. ಹಾಗಾದ್ರೆ ನೋಡಿ ಮೀನಾ ಅವ್ರ ತಮ್ಮ ಸುಮ್ಮ ತುಂಬ ಬೇಜಾರು ಪಡ್ತಾ ಇರ್ತಾನೆ. ಬೇಜಾರು ಪಡ್ತು, ಸಾಕು ನೀನು ಇವಾಗಲಾದರೂ ಸುಬ್ಬಿನ ಜೊತೆ ಬಿಡು, ಸುಬ್ಬಿ ಜೊತೆ ಓಡಾಡಬೇಡ ನೀನು ಅಂತ ಮೀನಾ ಹೇಳ್ತಾ ಇರ್ತಾಳೆ ಅವ್ರ ತಮ್ಮನಿಗೆ. ಆಗ ಎಲ್ಲರೂ ಟೇಷನ್ಗೆ ಹೋಗಿ ಎಲ್ಲ ಮಾತಾಡಿ ಆಮೇಲೆ ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ರಂಗನಾಥ್ ಅವ್ರಿಗೆ ಎಲ್ಲ ವಿಷಯ ಎಲ್ಲ ಹೇಳ್ತಾರೆ, ಡೀಟೇಲ್ಸ್ ಎಲ್ಲ ಫೋಟೋ ಎಲ್ಲ ತೋರಿಸ್ತವ್ರೆ. ಮೀನಾ ಸೂರ್ಯ ತೋರಿಸಿದ ಮೇಲೆ, ಅಮ್ಮ ತುಂಬ ಒಳ್ಳೆ ಕೆಲಸ ಮಾಡಿದೀಯ, ನಿನ್ನ ಗಂಡನ ಮರ್ಯಾದೆ ಗೌರವ ಎಲ್ಲ ಉಳಿಸಿದೀಯ ಅಂತ ಮೀನಾ ಅವ್ರ ಮಾವ ತುಂಬ ಮೆಚ್ಕೊಂತಿರ್ತಾನೆ, ತುಂಬ ಸಂತೋಷ ಪಡ್ತಾ ಇರ್ತಾಳೆ. ಶಾಂತಿಗೆ ರೋಹಿಣಿ ತುಂಬ ತುಂಬ ಕೋಪ ಬರ್ತಾ ಇರುತ್ತೆ. ಯಾವುದೋ ಹೇಳಲಾರ್ದ ತುಂಬ ಹಂಗೆ ತುಂಬ ಕೋಪ ಮಾಡ್ಕೊಂಡು ಹಂಗೆ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ. ಆಮೇಲೆ ಮೀನಾ ಎಲ್ಲರಿಗೆ ವಾರ್ನಿಂಗ್ ಹೇಳ್ತಾ ಇರ್ತಾಳೆ, ಏನಂದೆ ನೀನು ನನ್ನ ಗಂಡನ್ನ ನನ್ನ ಗಂಡನ್ನ ಸರಿಯಾಗಿ ಇಟ್ಕೋಬೇಕು, ಒಂದು ರೀತಿಯಲ್ಲಿ ಇಟ್ಕೋಬೇಕು, ಒಂದು ಲಿಮಿಟಲ್ಲಿ ಇಟ್ಕೋಬೇಕು ಅಂದಲ್ಲ, ಮತ್ತು ನಿನ್ನ ಗಂಡ ಎಷ್ಟು ತಪ್ಪು ಮಾಡಿದ್ದಾನೆ ಏನೋ ನಿನ್ಗೆ ಗೊತ್ತಾ ಅಂತ ಮೀನಾ ಕೇಳ್ತಾ ಇರ್ತಾಳೆ ರೋಹಿಣಿಗೆ. ಹೌದು, ನಿನ್ನ ಗಂಡ ಎಷ್ಟು ತಪ್ಪು ಮಾಡಿದ್ರು ನೀನು ಅಸಲು ಒಂದು ಮಾತು ಕೇಳ್ತಾ ಇರಲಿಲ್ಲ, ಮನೇಲಿ ಒಂದು ಮಾತು ಕೂಡ ಈಗ ನಮಗೆ ಗೊತ್ತಾಗಲ್ಲಂಗೆ ನೀವು ಹಾಗೆ ಇರ್ತೀರ. ಇವಾಗ ನನ್ನ ಗಂಡ ಸ್ವಲ್ಪ ಈ ವಿಡಿಯೋ ವೈರಲ್ ಆಗಿದ್ದಕ್ಕೆ ಇಷ್ಟೆಲ್ಲ ನೀವು ಮಾತಾಡಿದಿರಲ್ಲ, ಇವಾಗ ನಿಮಗೆ ತೋರಿಸ್ತೀನಿ ನೋಡಿ ಫ್ರೇ ಪ್ರೂಫ ಅಂತ ಮೀನಾ ತೋರಿಸ್ತಾ ಇರ್ತಾಳೆ. ಸಿ ಸಿ ಕ್ಯಾಮ್ರಾ ಫೋಟೋಸ್ ಎಲ್ಲ ತೋರಿಸಿದ ಮೇಲೆ ರೋಹಿಣಿ ಅವೆಲ್ಲ ನೋಡಿ ತುಂಬ ಶಾಕ್ ಆಗಿರುತ್ತೆ. ನನ್ನ ಹೆಸ್ರು ಎಲ್ಲಿ ಬರುತ್ತಾ ಅಂತ ರೋಹಿಣಿ ತುಂಬ ಅದ್ರ ಹೆದರ್ಕೊಂತಿರ್ತಾಳೆ. ಹೆದರ್ಕೊಂತಿದ್ದ ಮೇಲೆ ಶಾಂತಿ ಅವರೆಲ್ಲರೂ ತುಂಬ ಹೊಟ್ಟೆ ಕಿಚ್ಚು ಬೀಳ್ತಾ ಇರ್ತಾಳೆ. ಓ ಸೂರ್ಯ ಎಲ್ಲ ಹೀಗೆಲ್ಲ ಆಯ್ತಲ್ಲ, ಮತ್ತೆ ಒಳ್ಳೆಯವ್ರು ಆದ್ರಲ್ಲ ಅಂತ ಶಾಂತಿ ಎಲ್ಲ ತುಂಬ ಸಮಾಧಾನ ಇಲ್ದಂಗೆ ಆಗಿರುತ್ತೆ. ಆಗ ಅವರೆಲ್ಲ ಯಾರ ಬೆಡ್ರೂಮ್ನಲ್ಲಿ ಅವ್ರು ಹೋಗಿ ಎಲ್ಲರೂ ಸುಮ್ಮನೆ ಸುಮ್ಮನೆ ಆಗಿ ಹೋಗ್ತಿರ್ತಾರೆ. ಬೆಡ್ರೂಮಲ್ಲಿ ಹೋದ್ಮೇಲೆ ರಂಗನಾಥ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿ ಮಾಡಿಯಮ್ಮ ಅಂತ ಮಗಳ ಥರ ಮಾತಾಡಿಸಿ ಅವ್ರನ್ನ ತಪ್ಕೊಂಡು ತುಂಬ ಒಳ್ಳೇದು ಮಾ ಒಳ್ಳೇದು ಮಾಡಿಯಮ್ಮ ನೀನು, ನನ್ನ ಮಗಳಿದ್ದಂಗೆ ತುಂಬ ಒಳ್ಳೇದು ಮಾಡಿದಿ ನನ್ನ ಮಗನಿಗೆ ಅಂತ ರಂಗನಾಥ್ ಅವರು ತಪ್ಕೊಂಡು ಹೇಳ್ತಾ ಇರ್ತಾಳೆ. ಅವ್ರದ್ದು ರಂಗನಾಥ್ ಅವರು ತುಂಬ ಬೇಜಾರು ಪಡ್ತಾ ಇರ್ತಾಳೆ. ಆಮೇಲೆ ಸೂರ್ಯ ಇದ್ದಕ್ಕೆ ಸೂರ್ಯ ಎಲ್ಲರೂ ಹೋದ್ಮೇಲೆ ಸೂರ್ಯ ರೋಹಿಣಿಗೆ ಹೇಳ್ತಾ ಇರ್ತಾನೆ, ಏನು ನನ್ನ ಇನ್ನೊಂದು ನನ್ನ ತಂಟೆಗೆ ಬಂದರೆ ಇನ್ನೊಂದು ಮುಖ ತೋರಿಸ್ಬೇಕಾತಂದಲ್ಲ, ಓ ಹೌದು ನೀನು ಮ ಮೇಕಪ್ ರಾಣಿ ಅಲ್ಲ, ಅದಕ್ಕೆ ನೀನು ಇನ್ನೊಂದು ಮುಖ ತೋರಿಸ್ಬೋದು ತಗೋ, ಹಾಂ, ಇವಾಗ ನಂದು ಹುಲಿ ಹುಲಿ ಅಂತ ಗೊತ್ತಾಯ್ತಲ್ವಾ, ನೀನು ಏನು ಮಾಡಿದ್ರು ನಿನ್ನ ಕೈಲಿ ಏನಾಗೋದಿಲ್ಲ, ಸಾಧ್ಯನೇ ಇಲ್ಲ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ರೋಹಿಣಿ ಆವಾಗ ತುಂಬ ಸಿಟ್ಟು ಬಂದಿರ್ತೇವೆ. ಬಂದಮೇಲೆ ಸೂರ್ಯ ಅಂತ ತುಂಬ ಗಟ್ಟಿ ಸೂರ್ಯ ಅಂತ ಇರ್ತಾಳೆ. ಆದರೂ ಏ ನೀನು ಕಿರ್ಚಬೇಡ, ನೀನು ಯಾಕೆ ಕಿರ್ಚೋಕೋತಿ, ನೀನು ಏನು ಮಾಡಿದ್ರು ಇಷ್ಟೇ ನೀನು ಹಣೆಬರಹ ಅಂತ ಸೂರ್ಯ ಬೈದು ಹೋಗ್ತಾ ಇರ್ತಾನೆ. ಬೈದೋದ್ಮೇಲೆ ರೋಹಿಣಿ ತುಂಬ ಸಿಟ್ಟು ಮಾಡ್ಕೊತ ಇರ್ತಾಳೆ. ಮನೆ ಎಲ್ಲರಿಗೂ ಸೂರ್ಯನ ಬಗ್ಗೆ ಗೊತ್ತಾಗುತ್ತೆ, ಮೀನ ಬಗ್ಗೆ ಗೊತ್ತಾಗುತ್ತೆ. ಮನೆಯೆಲ್ಲರೂ ತು ಖುಷಿ ಪಡೋರು ಖುಷಿ ಪಡ್ತಾರೆ, ಹೊಟ್ಟೆ ಕಿಚ್ಚು ಬಿದ್ದವರು ಹೊಟ್ಟೆ ಕಿಚ್ಚು ಬೀಳ್ತಾರೆ. ಆಮೇಲೆ ಎಲ್ಲರೂ ಸಮಾಧಾನ ಮಾಡ್ಕೊಂಡು ಯಾರ ರೂಮಿಗೆ ಯಾರು ಹೋಗ್ತಾ ಇರ್ತಾರೆ. ಹೋದ್ಮೇಲೆ ಸೂರ್ಯ ಮೀನಾ ತುಂಬ ಖುಷಿ ಪಡ್ತಾರೆ. ರೋಹಿಣಿ ಮ ರೋಹಿಣಿ ಯಾರು ಇದು ನನ್ನ ಸುಬ್ಬುಗೆ ಫೋನ್ ಮಾಡಿ ಫೋ ಎಲ್ಲ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾ ಇರ್ತಾಳೆ ರೋಹಿಣಿ. ನಾನೇನು ಮಾಡಿಲ್ಲ, ಎಲ್ಲ ಅದು ಹೇಗೆ ಗೊತ್ತಾಯಿತು ನನಗೆ ಗೊತ್ತಿಲ್ಲ ಅಂತ ಸುಬ್ಬು ಹೇಳ್ತಾ ಇರ್ತಾನೆ. ಕಾಯಿ ಸುಬ್ಬು ಹೇಳಿದ ಮೇಲೂ ರೋಹಿಣಿ ಅನ್ಕೊಂತಿರ್ತಾಳೆ, ಹೇಗೆ ಜೀವನ ಮಾಡ್ತಾರೆ ಇವರು, ನಾನು ನೋಡ್ತೀನ ಅಂತ ರೋಹಿಣಿ ಅನ್ಕೊತ ಇರ್ತಾಳೆ. ಆವಾಗ ಗೊತ್ತಾಗುತ್ತೆ ಯಾರು ಏನು ಮಾಡಿದಾರೋ ಅಂತ. ಮೀನಾ ಯಾರು ಕಂಡಿಡ್ತಾಳೋ ನೋಡೋಣ friends. Thank you. Subscribe, like and share. Thank you.